ಈ ಬಾರಿ ಮಳೆಯಿಂದ ತುಂಗಭದ್ರಾ ಡ್ಯಾಮ್ ಏನೋ ತುಂಬಿದೆ. ತುಂಗಭದ್ರಾ ಡ್ಯಾಮ್ ತುಂಬಿದ್ರು ರೈತರಿಗೆ ಮಾತ್ರ ಟೆನ್ಷನ್ ತಪ್ತಾ ಇಲ್ಲ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿರುವಂತಹ ತುಂಗಭದ್ರಾ ಡ್ಯಾಮ್ ಕಳೆದ ವರ್ಷ ಕಿತ್ತು ಹೋಗಿದ್ದ ಡ್ಯಾಮ್ನ ಹದಿಮೂರನೇ ಕ್ರಸ್ಟ್ ಗೇಟು ಇದು. ವಿಜಯನಗರ ಜಿಲ್ಲೆಯಲ್ಲಿ ಹೊಸಪೇಟೆಯಲ್ಲಿರುವಂತಹ ತುಂಗಭದ್ರಾ ಡ್ಯಾಮ್ ಕಳೆದ ವರ್ಷ ಕಿತ್ತು ಹೋಗಿತ್ತು. ಡ್ಯಾಮ್ನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್. ಹೊಸ ಗೇಟ್ ಅಳವಡಿಸದೆ ರೈತರ ನೆಮ್ಮದಿಯನ್ನು ಸರ್ಕಾರ ಕಸ್ತಿದೆ ಅಂತ ಆ ಭಾಗದ ಜನರ, ರೈತರ ಅಳಲು. ಯಾವಾಗ ಯಾವ ಗೇಟ್ ಮುರಿದು ನೀರು ಖಾಲಿ ಆಗುತ್ತೋ ಗೊತ್ತಿಲ್ಲ. ಡ್ಯಾಮ್ ನಿರ್ಮಿಸಿ ಎಪ್ಪತ್ತು ವರ್ಷ ಕಳೆದ್ರೂ ಗೇಟೇ ಬದಲಾಯಿಸಿಲ್ಲ. ಜಲಾಶಯದ ಹದಿಮೂರು ಹತ್ತೊಂಬತ್ತನೇ ಗೇಟ್ಗೆ ತಾತ್ಕಾಲಿಕ ಒಂದು ಏನೋ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸ್ಟಾಫ್ ಲಾಕ್ ಗೇಟನ್ನು ಫಿಕ್ಸ್ ಮಾಡಿದ್ದಾರೆ. ಆದರೆ ಡ್ಯಾಮಲ್ಲಿ ನೀರಿದ್ರೂ ಕೂಡ ಅದನ್ನು ಬಳಕೆ ಮಾಡೋಕ್ಕಾಗ್ತಾ ಇಲ್ಲ. ಡ್ಯಾಮ್ ತುಂಬಿದ್ರೂ ಕೂಡ ಅದನ್ನು ಬಳಕೆ ಮಾಡೋಕ್ಕಾಗ್ತಾ ಇಲ್ಲ. ಮೂರು ರಾಜ್ಯಗಳ ತಾಂತ್ರಿಕ ಸಮಿತಿ ಒಪ್ಪಿಗೆಯನ್ನು ಕೊಡಬೇಕು, ಅಂತಾರಾಜ್ಯಕ್ಕೆ ಸಂಬಂಧಿಸಿದ್ದು ಅನ್ನುವಂತಹ ಸಬೂಬನ್ನು ಸರ್ಕಾರದವರು ಕೊಡ್ತಾ ಇದ್ದಾರೆ. ಸರ್ಕಾರದ ನಡೆಯಿಂದ ಆತಂಕಕ್ಕೊಳಗಾಗಿದ್ದಾರೆ ಆ ಭಾಗದ ರೈತರು. ಹೊಸಪೇಟೆ ರೈತರು ಈಗ ಸಾಕಷ್ಟು ಆತಂಕಕ್ಕೊಳಗಾಗ್ಬಿಟ್ಟಿದ್ದಾರೆ. ಯಾಕಂದ್ರೆ ನೋಡಿ, ತುಂಗಭದ್ರಾ ಡ್ಯಾಮ್ ತುಂಬಿದ್ರು ಕೂಡ ರೈತರಿಗೆ ಒಂದು ಕಡೆ ಟೆನ್ಷನ್ನು. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿರುವಂತಹ ತುಂಗಭದ್ರಾ ಡ್ಯಾಮ್ ಜಲಾಶಯದ ಹತ್ತೊಂಬತ್ತನೇ ಒಂದು ಕ್ರಸ್ಟ್ ಗೇಟ್ ಇದೆಯಲ್ಲ, ಅದನ್ನು ಗಮನಿಸ್ತಾ ಇದ್ದೀರಾ ನೀವು. ಸರ್ಕಾರದ ನಡೆಯಿಂದ ಆ ಭಾಗದ ರೈತರು ಈಗ ಕಂಗಾಲಾಗಿ ಹೋಗಿದ್ದಾರೆ. ನೋಡಿ, ನೀರಿದೆ ಡ್ಯಾಮಲ್ಲಿ, ಅದನ್ನು ಬಳಕೆ ಮಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ಅದನ್ನು ರಿಪೇರಿ ಕೂಡ ಮಾಡ್ತಾ ಇಲ್ಲ ಅಂತ ಒಂದು ಕಡೆ ಪಾಪ ಆ ಭಾಗದ ರೈತರು, ಆ ಭಾಗದ ಜನರು ಎಲ್ಲರೂ ಕೂಡ ಒಂದಿಷ್ಟು ಆತಂಕಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವಾಗ ಅಳವಡಿಸ್ತೀರಿ ನೀವು, ಹೊಸ ಗೇಟು ಅಳವಡಿಸಿಲ್ಲಲ್ಲ, ಯಾವಾಗ ಅಳವಡಿಸ್ತೀರಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಆ ಭಾಗದ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಯಾವುದಕ್ಕೂ ಉತ್ತರ ಕೊಡ್ತಾ ಇಲ್ಲ. ಯಾಕಂದರೆ ಜನಪ್ರತಿನಿಧಿಗಳು ಐದು ವರ್ಷ ಆಗಿಲ್ಲ, ಇನ್ನು ಎಲೆಕ್ಷನ್ ಬಂದಿಲ್ವಲ್ಲ, ಎಲೆಕ್ಷನ್ ಬಂದಾಗ ನಿಮ್ಮ ಹತ್ರ ಬರ್ತಾರೆ, ಅಲ್ಲಿವರೆಗೂ ನೀವು ಹಿಂಗೇ ಇರಿ ಅಂತ ಒಂದು ಕಡೆ ಅವರು ಸಬೂಬನ್ನು ಕೊಡ್ತಾರೆ.